ಚೆನ್ನಾಗಿತ್ತು.
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ ಸರ್.
2025ರ ಮೊದಲ ಹಾರರ್ ಚಿತ್ರ ಒಂದು ತುಂಬ ಥ್ರಿಲ್ಲಿಂಗ್ ಆಗಿದೆ. ಸೊ ಎಲ್ಲ ಕಲಾವಿದರು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಈ ಚಿತ್ರದಲ್ಲಿ ನಾನು ಒಂದು ಚಿಕ್ಕ ಪಾತ್ರ ಮಾಡಿದ್ದೀನಿ. ತುಂಬ ಖುಷಿ ಅನಿಸ್ತಾ ಇದೆ ನಮ್ಮನ್ನ ಸ್ಕ್ರೀನ್ ಮೇಲೆ ನಾವು ನೋಡ್ಕೊಳ್ಳೋದಕ್ಕೆ. ಮತ್ತೆ ಇದು ಪಾರ್ಟ್ 2 ಬರೋ ಒಂದು ಸೂಚನೆ ಕೊಟ್ಟಿದ್ದಾರೆ. ತುಂಬ ತುಂಬ ಚೆನ್ನಾಗಿದೆ. ಎಲ್ಲರ ಟೀಮ್ಗೂ ಆಲ್ the best.
ಚೆನ್ನಾಗಿದೆ, ಚೆನ್ನಾಗಿದೆ, ಪರವಾಗಿಲ್ಲ ಪರವಾಗಿಲ್ಲ, ಚೆನ್ನಾಗಿದೆ.
ಸೂಪರ್ ಸರ್, ಚೆನ್ನಾಗಿದೆ, ನೋಡ್ಬೋದು.
ಸರ್, ಮೂವಿ ತುಂಬಾ ಚೆನ್ನಾಗಿ ಬಂದಿದೆ. ಇದು 25ನೇ ದಿನ ಆದ್ಮೇಲೆ ಕೂಡ ಇನ್ನೂ ಚೆನ್ನಾಗಿ ಓಡ್ತಾ ಇದೆ ಅಂದ್ರೆ ಸಂತೋಷಕರವಾದ ವಿಷಯ. ಕುತೂಹಲ ಮೂಡಿಸ್ತಾ ಇದೆ. ಲೋಕೇಶ್ ಅವರ ಡೈರೆಕ್ಷನ್ ಅಲ್ಲಿ ತುಂಬಾ ಚೆನ್ನಾಗಿ ಬಂದಿದೆ. ನಮ್ಮ ಭಾರ್ಗವ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೀರೋಯಿನ್ ತುಂಬಾ ಆಕ್ಟಿಂಗ್, ಒಳ್ಳೆ ಆಕ್ಟಿಂಗ್ ಕೊಟ್ಟಿದ್ದಾರೆ ಸರ್.
ತುಂಬಾ ಚೆನ್ನಾಗಿದೆ. ಲೋಕೇಶ್ ಅವರ ಡೈರೆಕ್ಷನ್ ತುಂಬಾ ಚೆನ್ನಾಗಿದೆ. ಹೀರೋಯಿನ್ ಆಕ್ಟಿಂಗ್ ತುಂಬಾ ಇಷ್ಟ ಆಯ್ತು. ಟೆಡಿ ಬೇರ್ಸ್ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿತ್ತು, ಇಷ್ಟ ಆಯ್ತು. ಅವ್ರ ಆಕ್ಟಿಂಗ್ ಇಷ್ಟ ಆಯ್ತು ನನಗೆ. ಚೆನ್ನಾಗಿ ಮಾಡಿದ್ದಾರೆ, good attempt.
Actually, he's very good acting. He's good. I like the movie. It's very thrilling. I was very, very shocked.
Sir, ಚೆನ್ನಾಗಿತ್ತು ಮೂವಿ. ಹಾರರ್ ಸೀನ್ಸ್ ಎಲ್ಲ ಸಖತ್ತಾಗಿತ್ತು. ಅಂಡ್ ಸೌಂಡ್ ಎಫೆಕ್ಟ್ಸು ಮತ್ತೆ ಮ್ಯೂಸಿಕ್ ಎಲ್ಲ ಚೆನ್ನಾಗಿತ್ತು. ವಿವೇಕ್ ಜಂಗ್ಲಿ ಅವ್ರು ಚೆನ್ನಾಗಿ ಮ್ಯೂಸಿಕ್ ಕೊಟ್ಟಿದ್ದಾರೆ. ಮತ್ತೆ ಅದಕ್ಕೆ ತಕ್ಕಂಗೆ ಸೀನ್ಸ್ಗಳು ಬಂದಿದ್ದಾವೆ. ಭಾರ್ಗವ್ ಅವ್ರ ಆಕ್ಟಿಂಗು ಚೆನ್ನಾಗಿದೆ. ಲೋಕೇಶ್ ಅವರ ಡೈರೆಕ್ಟರ್ ಚೆನ್ನಾಗಿದೆ.
ಫಸ್ಟ್ ಹಾಫ್ ಮೀಡಿಯಂ ಪೇಸ್ ಅಲ್ಲಿ ಹೋಗಿ ಗೆಟಿಂಗ್ ಇನ್ ಟು the characters ತರ ಎಲ್ಲರೂ ಅವ್ರವ್ರ ಕ್ಯಾರೆಕ್ಟರ್ ಇನ್ವಾಲ್ವ್ ಆಗ್ತಾರೆ. ಸೊ ರೊಮ್ಯಾಂಟಿಕ್ ತರ ಇದೆ. ಸೆಕೆಂಡ್ ಹಾಫ್ ಮಾತ್ರ ಅಮೇಸಿಂಗ್, ಥ್ರಿಲ್ಲಿಂಗ್ ಆಗಿದೆ. ಹೇಗಿದೆ ಅಂತಂದ್ರೆ ಭಾರ್ಗವ್ ಅವರು ಸೈಕಿಯಾಟ್ರಿಕ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಹೀರೋಯಿನ್ ಕೂಡ ಅವ್ರ ತಕ್ಕಾಗೆ ತುಂಬಾ ಅವರ ಪಾತ್ರಕ್ಕೆ ತುಂಬಾನೇ ಇದು ಕೊಟ್ಟು ಒತ್ತು ಕೊಟ್ಟು ಆಕ್ಟ್ ಮಾಡಿದ್ದಾರೆ. ಥ್ರಿಲ್ಲಿಂಗ್ ಆಗಿದೆ. ಮಕ್ಕಳು ಕೂಡ ಶಾಕ್ ಶಾಕ್ ತರ ಅನ್ಸುತ್ತೆ, ಭಯ ಹುಟ್ಟಿಸುತ್ತೆ ಲೈಟ್ ಆಗಿ ಥಿಯೇಟರ್ ಕುತ್ಕೊಂಡು ನೋಡುವಾಗ. ಬಟ್ ಅಮೇಸಿಂಗ್ ಆಗಿ ಮಾಡಿದ್ದಾರೆ. ಈ ತರ ಇನ್ನೂ ಹೆಚ್ಚು ಮೂವಿಗಳು ಬರಬೇಕು ಅಂತ ನಾವು ಕೇಳ್ಕೊತೀವಿ. ಭಾರ್ಗವ್ ಅವ್ರಿಗೆ ಆಲ್ the best.
Movie ಮಾತ್ರ ಸಖತ್ತಾಗಿದೆ. ಇಂಪಾರ್ಟೆಂಟ್ ಅಂದ್ರೆ ಕನ್ನಡದಲ್ಲಿ ಹಾರರ್ ಮೂವಿ, ಅದ್ರೊಳಗೂ ಈ ಮಾಡಿದ ರೀತಿಯಿಂದ first half story build up ಮಾಡಿದ್ದಾರೆ. ಸೆಕೆಂಡ್ ಹಾಫ್ ಸಖತ್ತಾಗಿದೆ. ಪ್ರತಿಯೊಂದು ಆಕ್ಟರ್ಸು ಅವರವ್ರ ರೋಲಲ್ಲಿ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಭಾರ್ಗವ್ ಅವ್ರದ್ದು ಎಕ್ಸೆಪ್ಷನಲಿ ಗುಡ್. ನನಗೆ ಬಹಳ ಬಹಳ ಇಷ್ಟ ಆಗಿದ್ದು ಏನಂತಂದ್ರೆ ಆ ಮ್ಯೂಸಿಕ್ನ ಯಾವ ಥರ ಉಪಯೋಗಿಸ್ಕೊಂಡಿದ್ದಾರೆ ಸ್ಟೋರಿ ಲೈನಲ್ಲಿ. ಅದು ಹಾರರ್ ಸೀನ್ಸ್ ಬರೋಕ್ಕಿಂತ ಮುಂಚೆ ಬಿಲ್ಡಪ್ ಮ್ಯೂಸಿಕ್ಕು, ಬಂದಾಗ ಚಕ್ಕನ್ ಮ್ಯೂಸಿಕ್ಕು, ಆಮೇಲೆ ಕೆಲವು ಸೀನ್ಸಲ್ಲಿ ಅದು ಒಮ್ಮೆ ಅದು ಹಾರರ್ ಸಖತ್ ತೋರ್ಸಕ್ ನಾವೇ ಸೀಟಲ್ಲಿ ಜಿಗ್ದು ಕೂತ್ಕೊಂಡು ಬಿಡ್ತೀವಿ. ಬಟ್ ಹಾರರ್ ಮೂವಿಯಲ್ಲಿ ಅದು ಬಹಳ ಬಹಳ ಮುಖ್ಯ. ಅದು ಅನ್ಎಕ್ಸ್ಪೆಕ್ಟೆಡ್ ಸೀನ್ಸ್ ಬರೋದು, ಅದನ್ನು ಬಹಳ ಚೆನ್ನಾಗಿ ತಗೊಂಡಿದ್ದಾರೆ. ಬಂದು ನೀವು ನೋಡಿದ್ರೆ ಗೊತ್ತಾಗತ್ತೆ. ಕೈಯಲ್ಲಿ ಏನು ಹಿಡ್ಕೊಂಡು ಕುತ್ಕೋಬೇಡಿ, ಯಾಕೆ ಚಕ್ಕಂತ ಎಲ್ಲ ಎಸ್ದು ಬಿಡ್ತೀರ.
ಮೂವಿ ಚೆನ್ನಾಗಿದೆ. ಸಸ್ಪೆನ್ಸ್ ಥ್ರಿಲ್ಲರು, ಒಂಥರ ಡಿಫರೆಂಟ್ ಆಗಿದೆ. ರೆಗ್ಯುಲರ್ ಆಗಿಲ್ಲ, ಡಿಫರೆಂಟ್ ಆಗಿದೆ. ಎಲ್ಲರೂ ಇಷ್ಟಪಡ್ತಾರೆ, ನೋಡಿದ್ರೆ ಚೆನ್ನಾಗಿದೆ.
ಮೂವಿ ತುಂಬಾ ಚೆನ್ನಾಗಿದೆ. ಇದು ಸೆಕೆಂಡ್ ಟೈಮ್ ನಾನು ಬರ್ತಾ ಇರೋದು. ಫಸ್ಟ್ ಟೈಮ್ ರಿಲೀಸ್ ದಿವಸನೇ ಬಂದು ನೋಡಿದ್ದೆ. ಮೂವಿ ನನಗೆ ಸ್ಕ್ರಿಪ್ಟು ಇಷ್ಟ ಆಯಿತು, ಆಮೇಲೆ ಎಲ್ಲ ಎಲಿಮೆಂಟ್ಸು ಇಷ್ಟ ಆಯಿತು. ಹಾರರ್ ಎಲಿಮೆಂಟು ನಂಗೆ ತುಂಬ ಇಷ್ಟ ಆಯಿತು. All the best for Bhargav. ಇನ್ನು 50 ಡೇಸ್ ಓಡಲಿ ಅಂತ ನಾನು ಕೇಳ್ಕೊತೀನಿ.
ಸರ್, ಸೂಪರ್ ಆಗಿದೆ ಸರ್. ಭಾರ್ಗವ್ ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಇದೊಂಥರ ಭಯಾನಕವಾಗಿದೆ, ಅರ್ಥಪೂರ್ವವಾಗಿ ಸ್ಟೋರಿ ಚೆನ್ನಾಗಿದೆ.
Nice movie and all the best to Lokesh sir and Bhargav sir.
ಎಲ್ರಿಗೂ ನಮಸ್ಕಾರ. ಎಸ್, ಇವತ್ತು ನಮ್ಮ ಟೆಡಿಬೇರ್ ಸಿನಿಮಾ 25 ಡೇಸ್ನ ಕಂಪ್ಲೀಟ್ ಮಾಡಿದೆ ಹ್ಯಾಪಿಲಿ. ಕನ್ನಡ ಸಿನಿಮಾನ ಇಷ್ಟು ಚೆನ್ನಾಗಿ ಸಪೋರ್ಟ್ ಮಾಡಿದ್ದಕ್ಕೆ ಫಸ್ಟು ಆಡಿಯನ್ಸ್ಗಳಿಗೆ ತುಂಬ thanks. ಆಮೇಲೆ ಮೀಡಿಯಾ, ನಮ್ಮ ಪ್ರೆಸ್ ಟೀಮ್ ಅವ್ರಿಗೆಲ್ಲ ತುಂಬ ತುಂಬ thanks ನಮ್ಗೆ ಸಪೋರ್ಟ್ ಮಾಡಿದ್ದಕ್ಕೆ. ತುಂಬ ಒಳ್ಳೆ ರಿವ್ಯೂಸ್ ಬಂತು ಇಷ್ಟು ದಿನ. ಈವನ್ ನನಗೆ ಒಳ್ಳೊಳ್ಳೆ ಆಪರ್ಚುನಿಟಿ ಬಂದಿದೆ. ಇದು ಅಲ್ದಲೇ ಇನ್ನೂ 2 ಆಪರ್ಚುನಿಟಿ ಬಂದಿದೆ. ಎಸ್, ತುಂಬ ಖುಷಿ ಆಗ್ತಿದೆ.
ಸೊ ಇವತ್ತು ಟೆಡಿಬೇರ್ 25 ದಿನ ಕಂಪ್ಲೀಟ್ ಮಾಡ್ಕೊಂಡೋದು ಭಾಳಷ್ಟು ಖುಷಿ ಆಗ್ತಿದೆ. ಯಾಕೆ ಅಂತ ಹೇಳಿದ್ರೆ, ಇವತ್ತಿನ ದಿನ ಒಂದು ವಾರ ಸಿನಿಮಾ ಒಂದು ವಾರ ಥಿಯೇಟ್ರಲ್ಲಿ ದೊಡ್ಡ ವಿಷಯ. ಅಂಥದ್ರಲ್ಲಿ 25 ದಿನ ಅನ್ನೋದು ಭಾಳಷ್ಟು ಖುಷಿ ಆಗ್ತಿದೆ. ಮತ್ತು ನಿಜಕ್ಕೂ ನಮ್ಗೆ ಇಷ್ಟು ಸಪೋರ್ಟ್ ಕೊಟ್ಟಿರೋ ನಮ್ಮ ಕನ್ನಡ ಜನತೆಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ನಾವು ಕಂಡಂಗೆ ಸಿನಿಮಾಗಳು 25 ದಿನ ಓಡೋದು ಅನ್ನೋದು ನಿಜಕ್ಕೂ ಸುಲಭ ಅಲ್ಲ. ಸೊ ನಮ್ಮ ಸಿನಿಮಾ 25 ದಿನ ಓಡಿದೆ ಅಂತ ಹೇಳೋಕ್ಕೆ ಭಾಳಷ್ಟು ಖುಷಿ ಆಗ್ತಿದೆ. ಸೊ ಕಂಟೆಂಟು ಚೆನ್ನಾಗಿದ್ದಾಗ ನಮ್ಮ ಕನ್ನಡ ಜನತೆ ಯಾವತ್ತೂ ಸಿನಿಮಾನ ಕೈ ಬಿಡಲ್ಲ ಅನ್ನೋದಕ್ಕೆ ಇದೊಂದು ಸಾಕ್ಷಿಯಾಗಿದೆ. ಇವತ್ತು ಕೂಡ ಬೇರೆ ಬೇರೆ ಥಿಯೇಟರ್ಸು, ಸುಮಾರು ಥಿಯೇಟರ್ಸ್ ಆ್ಯಡ್ ಆಗ್ತಿದೆ. ಸೊ ನಮ್ಮ ಡಿಸ್ಟ್ರಿಬ್ಯೂಟರ್ಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ಭಾಳಷ್ಟು ಚಾಲೆಂಜಿಂಗ್, ಭಾಳಷ್ಟು ಫೈಟ್ ಇದೆ ಥಿಯೇಟರ್ಸ್. ನಾವು ಕನ್ನಡ ಜನತೆ, ನಮ್ಮ ಕನ್ನಡದಲ್ಲಿ ಕರ್ನಾಟಕಕ್ಕೆ ಥಿಯೇಟರ್ ಸಿಗೋದು ಭಾಳಷ್ಟು ಕಷ್ಟ ಇದೆ. ಅಂಥದ್ರಲ್ಲಿ ಇವತ್ತು 25 ದಿನ ನಾವು ಸಕ್ಸಸ್ಫುಲ್ಲಾಗಿ ಬಂದಿದ್ದೀವಿ ಅಂದರೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ ನಮ್ಮ ಕನ್ನಡ ಜನತೆಗೆ. ಸೊ ಸಿನಿಮಾ ತುಂಬ ಚೆನ್ನಾಗಿದೆ. ಮತ್ತು ಇನ್ನೊಂದು ಗುಡ್ ನ್ಯೂಸ್ ಏನಂತ ಹೇಳಿದ್ರೆ, ನೆಕ್ಸ್ಟ್ ವೀಕ್ ಇನ್ನೊಂದು 7-8 ಥಿಯೇಟರ್ಸ್ ಆ್ಯಡ್ ಆಗ್ತಿದೆ. ಸೊ ಹಿಂಗೆ ಎಲ್ಲ ಕನ್ನಡ ಸಿನಿಮಾ ನೋಡಿ, ನಮ್ಮ ಸಿನಿಮಾ ಅಂತ ಮಾತ್ರ ಅಲ್ಲ, ಎಲ್ಲ ಕನ್ನಡ ಸಿನಿಮಾ ನೋಡ್ಬೇಕು ನೀವು. ಸೊ ಟೆಡಿ ಬೇರ್ ಅಂತ ಬಂದಾಗ ಇದೊಂದು psychological horror thriller cinema. So ಹೊಸದಾಗಿ ಒಂದು ಕಂಟೆಂಟ್ನ ನಾವು ಟ್ರೈ ಮಾಡಿ ಕನ್ನಡ ಜನತೆ ಮನಸ್ಸೆಲ್ಲ ಗೆದ್ದಿದ್ದೀವಿ ಅಂತ ಹೇಳಕ್ಕೆ ಭಾಳಷ್ಟು ಹೆಮ್ಮೆ ಇದೆ. ಸೊ ಎಲ್ಲ ಬಂದು ಸಿನಿಮಾ ನೋಡಿ, ನೋಡದೇ ಇರೋರು. ಸೊ ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಜೈ.
ಎಲ್ಲರಿಗೂ ನಮಸ್ಕಾರ. ತುಂಬ ಜನಕ್ಕೆ thanks ಹೇಳಬೇಕು ಇವತ್ತು. ಫಸ್ಟ್ ಆಫ್ ಆಲ್ ಈ ಮೂವಿ ಮಾಡೋಕ್ಕೆ ಸಪೋರ್ಟ್ ಕೊಟ್ಟಿದ್ದ ಪ್ರೊಡ್ಯೂಸರ್ಸ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಫಸ್ಟು. ಆಫ್ಟರ್ವರ್ಡ್ಸ್ ಎಲ್ಲ ಆ್ಯಕ್ಟರ್ಸು, ನಮ್ಮ ಅರವಿಂದು, ದೀನಾ, ಶೈಲಜಾ ಎಲ್ಲರೂ ಸಪೋರ್ಟಿಂಗ್ ಆ್ಯಕ್ಟರ್ಸು ಅವ್ರ ಕ್ಯಾರೆಕ್ಟರ್ಸ್ಗೆ ಲೈಫ್ ಕೊಟ್ಟಿದ್ದಾರೆ. ಅದಕ್ಕೆ ಈ ಸಿನಿಮಾ ಇಷ್ಟು ಸಕ್ಸಸ್ ಆಗಿದೆ ಅನ್ನೋ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಅವರೆಲ್ಲರಿಗೂ. ಆ್ಯಂಡ್ ಆಫ್ಟರ್ವರ್ಡ್ಸ್ ನಾವಿಲ್ಲಿ ಇದ್ದೀವಿ ಅಂದರೆ not because of my hard work, because of your support, you people support. ನೀವೆಲ್ಲರೂ ಸಪೋರ್ಟ್ ಇಂದಾನೇ ಇಷ್ಟು ಸಕ್ಸಸ್ ಆಗಿದೆ ಅಂತ ಅನ್ಕೊಂತ ಇದ್ದೇನೆ ನಾನು. ಈ ಇಷ್ಟು ಸಪೋರ್ಟ್ ಮಾಡಿರೋ ಎಲ್ಲರಿಗೂ ತುಂಬ thanks ಹೇಳೋಕೆ ಇಷ್ಟಪಡ್ತೀನಿ. ಆಮೇಲೆ ಇನ್ನೊಂದು ಹೇಳ್ಬೇಕಂದ್ರೆ, ಮೂವಿ ಅದೇ ಭಾರ್ಗವ್ ಹೇಳಿದಂಗೆ ಏನಂದರೆ ಒಂದು ವಾರ ಒಂದು 3 ಡೇಸ್, ಶುಕ್ರವಾರ ರಿಲೀಸ್ ಆದರೆ ಶನಿವಾರ ಆದಿವಾರ ಅಷ್ಟೇ ಮೂವಿ. ಅದಾದಮೇಲೆ ಹೋಗಿದೆ ಅಂದರೆ ಆ ಮೂವಿಯಲ್ಲಿ ಸ್ಟ್ರೆಂತ್ ಇರಬೇಕು.
ಸಂಕ್ರಾಂತಿಯಲ್ಲಿ ಬರೋ ಎಲ್ಲ ಮೂವೀಸ್ಗೆ ನಮ್ಮ ಮೂವಿಗೆ 9.8, 9.7 rating ಬಂದಿದೆ. ಅದು ನಿಮ್ಮೆಲ್ಲರಿಗೂ ಗೊತ್ತು. ಸೊ ನಾವು ಚಿಕ್ಕ ಮೂವಿ ಚಿಕ್ಕದಾಗಿರ್ಬೋದು, ಬಟ್ ಸಕ್ಸಸ್ ದೊಡ್ಡದಾಗಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ thanks ಎಲ್ಲರಿಗೂ. ಆ್ಯಂಡ್ ಸಪೋರ್ಟ್ ಮಾಡಿದ ಎಲ್ಲರಿಗೂ, ಮೀಡಿಯಾ ಮಿತ್ರರಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Because of ಫಸ್ಟಿಂದ ನಾವು ಶೂಟ್ ಸ್ಟಾರ್ಟ್ ಮಾಡೋದ್ರಿಂದ ನಮ್ಮ PRO Chandru ಅವ್ರಿಗೆ, ಎಲ್ಲರಿಗೂ, ಅಲ್ಲಿಂದ ಇಲ್ಲಿವರೆಗೂ ಮೂವಿ ಬಂದಿದೆ ಅಂದರೆ because of you people. Thank you so much for you. And ಆ ಥಿಯೇಟರ್ ಓನರ್ ಅವರಿದ್ದಾರೆ, ಅವ್ರಿಗೆ ತುಂಬ thanks ಹೇಳೋಕೆ. ಯಾಕಂದರೆ ಫಸ್ಟ್ ಡೇಯಿಂದ ಇಲ್ಲಿವರೆಗೂ ಈ ಮೂವಿ ಇಲ್ಲಿ ತುಂಬ ಸಕ್ಸಸ್ಫುಲ್ಲಾಗಿ ಇದು ಮಾಡಿದ್ದಾರೆ. ಅವರಿಗೆ ತುಂಬ thanks ಹೇಳೋಕೆ ಇಷ್ಟಪಡ್ತೀನಿ. ನಮ್ಮ ಡಿಸ್ಟ್ರಿಬ್ಯೂಟರ್ ರಮೇಶ್ ಅವರು, ಅವರಿಗೆ ತುಂಬ thanks ಹೇಳೋಕೆ ಇಷ್ಟಪಡ್ತೀನಿ. ನಮ್ಮ ಪ್ರೊಡ್ಯೂಸರ್ಸ್ ಮತ್ತು ಎಲ್ಲರಿಗೂ, ನಮ್ಗೆ ಯಾವಾಗಲೂ ಸಪೋರ್ಟ್ ಕೊಟ್ಟಿರೋ ನಮ್ಮ ಉಮೇಶ್ ಅವ್ರಿಗೆ, ದೇವರಾಜ್ ಅವ್ರಿಗೆ, ಸತೀಶ್ ಅವ್ರಿಗೆ, ಎಲ್ಲರಿಗೂ, ನಮ್ಮ ಗುರುಮೂರ್ತಿ ಅವ್ರಿಗೆ, ಎಲ್ಲರಿಗೂ ತುಂಬ thanks ಹೇಳೋಕೆ ಇಷ್ಟಪಡ್ತೀನಿ. ಮುರಳಿ ಅವ್ರಿಗೆ ತುಂಬ thanks ಹೇಳೋಕೆ ಇಷ್ಟಪಡ್ತೀನಿ. And thank you so much.